ये वो जे समझे वो सांप इधर हाथ का पाइप का नहीं ना वो।
कहाँ है?
अब देखे नहीं हम सांप।
क्या हला ये?
ಇಲ್ಲಿಂದ ಆಚೆ ಹೋಗಿಲ್ಲ.
ಇಲ್ಲ ಸರ್, ಅಲ್ಲಿ ಬಂದಿತ್ತು. ಅಲ್ಲಿ ಹೋಗ್ಬಿಟ್ಟು ರಿಟರ್ನ್ ಅಲ್ಲಿ ಪೈಪ್ ಹೋಯ್ತಲ್ಲ, ಅಲ್ಲಿ ಹೋಯ್ತು.
ಈ ಪೈಪ್ ಹತ್ರ ಬಂತಾ?
ಅಲ್ಲಿ ಅಲ್ಲಿ ಪೈಪ್ ಕನೆ ದಿಖಾ.
ಈ ಪೈಪ್?
ಅಲ್ಲೈತೆ.
ಇದೊಂದು ಪೈಪ್ ಐತಾ? ಅದೆಲ್ಲ ಪೈಪ್ ಅದು?
ಆಚೆ.
ಕಲೆಕ್ಷನ್.
ಹ್ಞೂ.
ಆಚೆ ಹೋಯ್ತದ? ಹೊರಗಡೆ ಹೋಯ್ತದ?
ಹ್ಞೂ.
ಇಲ್ಲಿ ತಿರ್ಗಾ ಅಲ್ಲಿಂದ ಬರಲಿಲ್ಲ. ಇದು ಎಳ್ಕೊಳ್ಳಿ, ಇದು ಪೈಪ್ನ. ಇದು ಎಳ್ಕೊಳ್ಳಿ.
ಆಯ್ತಾ ಸರ್? ಹಾಂ, ಚಾನ್ಸ್ है बयान ही वहाँ से भी
ಆಚೆ.
ಮಾಗೆ ಅದೇ ಯಾಕೆ ಅಲ್ಲಿ ನೋಡಮ್ಮ, ಇಲ್ಲೇ ಮಲಗೈತೆ. ಏನು ಸೈಜ್ ಐತೆ ನೋಡು.
ಅದೇ ಅಂತೀನಿ, ಇಲಿ ನಂಗಿರ್ಬೇಕಾದ್ರೆ ಇಲಿ ನೋಡಲ್ಲಿ ಹೋಯ್ತು ಹೋಯ್ತು ಅಂತೀರ ನೀವು.
ಸರ್, ಯಾವ ಹಾವು ಸರ್ ಇದು?
ಇದು ಕೇರೆ ಹಾವು.
ಏನು ಮಾಡಲ್ವಾ ಇದು?
ದಾಮಿನ ಕಚ್ಚುತ್ತೆ, ಮನುಷ್ಯನಿಗೆ ಏನು ತೊಂದರೆ ಇಲ್ಲ.
ಏನು ತೊಂದರೆ ಇಲ್ಲ.
ಏನು ತೊಂದರೆ ಇಲ್ಲ. ಇಲ್ಲೆಲ್ಲ ಏನಂದ್ರೆ ಇದೆಲ್ಲ ಹಳೆಯ ಸಾಮಾನು ಹಾಕಿದಿರಲ್ವಾ, ಇಲಿಗಳಿರ್ತವೆ.
ಇಲ್ಲಿ ಅವೇ.
ಹಾಂ.
ಅದಕ್ಕೆ ನಾನು
ಆ ಇಲಿಗಳಿರೋದಕ್ಕೆ ಆ ಹುಡುಕೊ ಬರೋದು ಆಹಾರ ಅಂತ. ತುಂಬ ಫೇವ್ರೆಟ್ ಫುಡ್ಡು ಇಲಿಗಳು ಇದಕ್ಕೆಲ್ಲ. ಸ್ನೇಹಿತರೆ, ನೋಡಿದ್ರಲ್ವಾ ಆ ಜಾಗ ಕೂಡ. ಮೋಸ್ಟ್ಲಿ ಇಲಿಗೋಸ್ಕರ ಬಂದಿರ್ಬೋದು ಇದು. ಇದೊಂದು Indian rat snake ಅಂದ್ರೆ ಕೇರೆ ಹಾವು ಕೂಡ ಇದು. ಸರ್, ನಿಮ್ಮ ಹೆಸರು?
ಸಲೀಮ್ ಅಂತ.
ಸಲೀಮ್. ಯಾವ ಊರು ಸರ್ ಇದು?
ಮೆಣಸಿನ ಬೆಲೆ.
ಮಂಚನಬೆಲೆ. ಹಾಂ, ಎಷ್ಟು ಕಿಲೋಮೀಟ್ರ್ ಆಗುತ್ತೆ ರಾಮನಗರದಿಂದ ಇಲ್ಲಿಗೆ?
18 ಕಿಲೋಮೀಟರ್.
18.
ಹಾಂ.
ಹಾಂ, ಓಕೆ. ಈಗ
ರಿಲೀಸ್ ಮಾಡಿಬಿಡಿ ಸರ್.
ರಿಲೀಸ್ ಮಾಡ್ಬಿಡಲಾ?
ಹಾಂ.
ಆಯಿತು, ಖುಷಿ ಆಯಿತಾ?
ಖುಷಿ ಆಯಿತು ಸರ್.
ಸರಿ ಸ್ನೇಹಿತರೆ, ಇದು ಕೂಡ ಪ್ಯಾಕ್ ಮಾಡಿ ಇದಕ್ಕೆ ಅದೊಂದು ಫಾರೆಸ್ಟರ್ ನೇಚರ್ಗೆ ಇದನ್ನು ರಿಲೀಸ್ ಮಾಡೋಣ. ಎಲ್ಲರಿಗೂ ಜೈ ಆಂಜನೇಯ.
ಬುಕ್ಕಿಲ್ಲ ನನ್ ಮಗ ಅಂಜಿ ಸಾಯ್ತು ಬಂದು.
ಬಾಸ್. ಸ್ನೇಹಿತರೆ, ಮಂಚನಬೆಲೆ ಒಂದು ಊರಲ್ಲಿ ಸಂರಕ್ಷಣೆ ಮಾಡಿದಂಥವು ಇದು ಕೂಡ ಮಂಚನಬೆಲೆ ಡ್ಯಾಮ್. ಇದು ಹಿಂದೆ ಫುಲ್ಲು ತಂದು ಇದು ರಿಲೀಸ್ ಮಾಡಿದಾಯಿತು. ಮತ್ತು ನಾನು ಅಲ್ಲಿ ಹೇಳ್ತಾ ಇರ್ತೀನಿ, ಸೇವ್ ಸ್ನೇಕ್ ಸೇವ್ ನೇಚರ್. ಮತ್ತು ಎಲ್ಲರಿಗೂ ಜಯ ಆಂಜನೇಯ.